ತೆಗೆದಾಗ ಅಷ್ಟು ರೊಕ್ಕ ನಿಮಗ ರೈತರ ಖಾತೆಗೆ ಬರ್ತೈತಿ. ಇದೊಂದು ಒಂದ್ ಪಾಯಿಂಟ್ ಇದರಲ್ಲಿ ಗೆದ್ದದ್ದು. ಎರಡನೇದು ಇನ್ನೊಂದು ಬಹಳ ಇಂಪಾರ್ಟೆಂಟ್, ಮೂರನೇದ್ದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಈ ವರ್ಷದ ಹೋರಾಟ ಒಂದು ಇತಿಹಾಸ ದಾಖಲೆ ಆಗಿರ್ತಕ್ಕಂಥದ್ದು ಏನಂದ್ರ, ಈಗ ಪ್ರತಿ ವರ್ಷ ಏನೇನೋ ಕಬ್ಬು ಕಳಿಸ್ತಿದ್ವಿ, ಹೋರಾಟ ಮಾಡ್ತಿದ್ವಿ, ರೇಟ್ ತಗೋತಿದ್ವಿ, ಅದು ಬೇರೆ. ಈ ವರ್ಷದ ಕಬ್ಬ ಏನ್ ಕಾರ್ಖಾನೆ ಕಳಿಸ್ತಿರೋ ಆ ಕಾರ್ಖಾನೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕನ್ನುವಂತ ಹೋರಾಟ ಒಂದ್ ಲೆಕ್ಕಾಚಾರಕ್ಕೆ ಮಾತ್ರ ಗೊತ್ತಿರ್ಲಿ. ಇದು. ಇದು ನಿಮ್ಮ ಹೋರಾಟ, ಮುಧೋಳ ನಾಡಿನ ನಿಮ್ಮ ಹೋರಾಟ. ಇದು ಆ ರಾಜ್ಯಕ್ಕೆ ವ್ಯಾಪ್ತಿಗೆ ಸಂಬಂಧಪಟ್ಟಂತದ್ದು ನಾವು ಪಾಯಿಂಟ್ ಹೇಳಿವಿ. ಇನ್ನ ಆಯಾ ವಿಚಾರ ಆಯಾ ಜಿಲ್ಲೆ ಆಯಾ ವಿಚಾರಗಳಾದ ಬೇರೆ. ಇದೊಂದು ಬಹಳ ಮುಖ್ಯವಾದ ವಿಚಾರ ಐತಿ. ಆಮೇಲೆ ಇನ್ನ ಅದಕ್ಕ ಈಗ ಮುಚ್ಚಳಿಕೆ ಪತ್ರನೂ ಬರೆದು ಕೊಡ್ತಾರ ಅವ್ರಿಗೆ. ಕಾರ್ಖಾನೆ ಬರ್ತಾರ, ಕಾರ್ಖಾನೆ ಬರ್ತಾರ, ಮುಚ್ಚಳಿಕೆ ಪತ್ರನ ಬರೆದು ಕೊಡ್ತಾರ. ಬಾಕಿ ಎಷ್ಟಿತ್ತು, ಯಾವಾಗ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಅದು ಸ್ಪಷ್ಟೀಕರಣ ಆಗೈತಿ. ಈಗ ಕೊನೆ ವಿಚಾರ, ಅಲ್ಲಿ ಯಾರು ಕರ್ಕೊಂಡು ಹೋಗ್ರಿ ಒಂದಿಷ್ಟ.